ಇಲ್ಲಿ ಯಾವುದೇ ಸಲ ದೊಡ್ಡವ್ರು ಇಬ್ರು ಸರಿ.
ಅಲ್ಲ, ಅಪ್ಪವ್ರದೇನ ಇಲ್ಲ, ಅಪ್ಪವ್ರದ್ದು ಇಚ್ಛೆ
ನಮ್ಮ ಆಶೀರ್ವಾದ. ಇಲ್ಲ ಇಲ್ಲ
ಅಂದ್ರೆ ಇದು ಸಾಂಸ್ಕೃತಿಕ ನಾಯಕ ಬಸವಣ್ಣ ಆಗ್ಲಿಕ್ಕೆ ತಮ್ಮ ದೊಡ್ಡ ಕೊಡುಗೆ ಇದೆ. ಹೀಗಾಗಿ ಅಪ್ಪವ್ರ ಮುದ್ದಾಮ್ ವಿಧಾನಸೌಧದಾಗ ಬಂದಿದ್ದೆ ತಮ್ಮ ಸಲುವಾಗಿ.
ಇಲ್ಲ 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 ಇಲ್ಲ
ಆ ನಂತರ ಮತ್ತೊಂದ್ ಸರ್ತಿ ಬಂದಿದ್ದೇವಣ್ಣ. ಬಂದಾಗ ತಾವು ಕಲಬುರಗಿ ಹೋಗಿರಿ, ನಾವು ಈ ಕಡೆ ಆಗಿದ್ದೇವೆ. ನಮ್ಮ ದೇವಯ್ಯ ಸರ್ ಅವ್ರು ಮಾತಾಡಿದ್ರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ವಿಜಯರಾಜ್
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾ.
ಜಯ ಬಸವೇಶ ಭಕ್ತಜನ ಭಾಗ್ಯ ಶುಭೋದಯ ಲಿಂಗವಂತ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿಜ್ಞಾನ ಪ್ರಭಾಮಯ ಜಗದಾದಿ ದೇಶಿಕ ಪುರಾತನ ಪುಂಗವ ಶಾಂಭವೈ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯಾವಿರತಂ.
ರಾಜ ರಾಜ ಪ್ರತ್ಯಕ್ಷ ದೇವತಾ ಅನ್ನೋ ಕಾಲದಲ್ಲಿ ಪ್ರಜೆಗಳೇ ದೇ ಪ್ರಜೆಗಳೇ ದೇವರನ್ನೋ ಅಂತ ಒಂದು ತತ್ವವನ್ನು ಕೊಟ್ಟಂತ ಆ ಕಾಲ.
ಹಂಗೆಲ್ಲ.
ಹೀಗೆ ಅಲ್ಲಿ ಆಗೋದು ಸೂಕ್ತ. ವಚನ ವಿಶ್ವವಿದ್ಯಾಲಯ, ವಚನ ಮಂಟಪ ಗುರಿ ಏನು ಗೊತ್ತಾಗಲಿಲ್ಲ.
ಏ- ಏನಾಗಿದೆ ಎಲ್ಲ ಆ, ವಚನ ಯಾವುದೇ ಒಂದು ಹಿಂಗೆ ಜಾಗ ಇಲ್ಲ. ಇಲ್ಲಿ ಒಂದ್ ಒಂದ್ ಕಡೆಯಿಂದ ನಾವು ಹೋಗಿ ಆ ಬ- ಬಸವ ತತ್ವ ಏನು, ಶರಣರ ತತ್ವ ಏನು, ಅವ್ರು ಸಾರಿಸಿದಂತ ಆ, ಸಂದೇಶಗಳೇನು, ಎಲ್ಲೋ ಸೊ ಒಂದ್ ಕಡೆಯಿಂದ ಹೋದ್ರೆ ಒಂದ್ ತಾಸು ಎರಡು ತಾಸಲ್ಲಿ ಅದು ಎಲ್ಲ ಗೊತ್ತಾಗ್ಬೇಕು.
ಹಾ ಹಾ ಏನು? ಹಾ, ಗೊತ್ತು.
ಮತ್ತೆ ಹಳೆ ಏನು ಡಾಕ್ಯುಮೆಂಟ್ಸ್, ಗೆಜೆಟ್ಸ್ ಬಹಳ
ಹೌದು ಹೌದು.
ಸೊ ಎಲ್ಲೂ ಒಂದು ಒಂದೇ ಕಡೆ ಸಂಗ್ರಹಾಲಯ ತರ ಮಾಡಿ ಒಂದು ಸ್ಟಡಿ ಸೆಂಟರ್ ಮಾಡಬೇಕು ಅಂತ ನನ್ನ ಉದ್ದೇಶ.
ಹ್ಮ್. ಒಳ್ಳೇದು ಒಳ್ಳೇದು ಒಳ್ಳೇದು. ಅಲ್ಲಿ ಹೆಂಗೆ ಕಲಬುರಗಿ ಮೊದಲ ಶರಣ ಬಸವೇಶ್ವರ ಅಂತ ಭೇಟಿಯಾಗಿ ಖಾಜಾ ಬಂದೆ ನೋಡ್ರಿ, ಅದು ಅದು ಬುದ್ಧ.